ಇನ್ನು ಸೇತುವೆ ಕುಸಿದು ನದಿಗೆ ಬಿದ್ದು ನಾಲ್ವರು ದುರ್ಮರಣ ಹೊಂದಿರುವಂತಹ ಘಟನೆ ಪುಣೆಯ ಕುಂಡ್ಮಾಲ ಗ್ರಾಮದ ಬಳಿ ನಡೆದಿದೆ. ಸೇತುವೆ ಕುಸಿದು ಇಂದ್ರಯಾಣಿ ನದಿಗೆ ಕಟ್ಟಿರುವಂತಹ ಸೇತುವೆ ಕುಸಿದಿದೆ. ಹೀಗಾಗಿ ನಾಲ್ವರು ಸಾವನ್ನಪ್ಪಿರುವಂತಹ ಘಟನೆ ಪುಣೆಯ ಕುಂಡ್ಮಾಲ ಗ್ರಾಮದ ಬಳಿಯ ಇಂದ್ರಯಾಣಿ ನದಿಯಲ್ಲಿ ನಡೆದಿರುವಂಥದ್ದು. ಕುಂಡ್ಮಾಲದಲ್ಲಿ ಇಂದ್ರಯಾಣಿ ನದಿಗೆ ನಿರ್ಮಾಣ ಮಾಡಿದಂತಹ ಸೇತುವೆ ಕುಸಿದಿದೆ, ಸಂಪೂರ್ಣವಾಗಿ ಕುಸಿದಿದೆ. ಇನ್ನು ಹಳೆಯ ಕಾಲದ ಸೇತುವೆ ಅಂತಾನೆ ಹೇಳ್ಬಹುದು. ನಾಲ್ವರು ದುರ್ಮರಣವನ್ನ ಹೊಂದಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳು ಕೂಡ ಆಗಿರುವಂಥದ್ದು. ನೋಡಿ, ಮಹಾರಾಷ್ಟ್ರದ ಪುಣೆ ಬಳಿಯ ಕುಂದಮಾಲ ಗ್ರಾಮದ ಒಂದು ಇಂದ್ರಯಾಣಿ ನದಿಗೆ ಕಟ್ಟಲಾಗಿರುವಂತಹ ಒಂದು ಸೇತುವೆ. ಆ ಸೇತುವೆ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ತುಂಬಾ ಹಳೆಯ ಕಾಲದ ಒಂದು ಸೇತುವೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಸೇತುವೆಯಲ್ಲಿ ನಿನ್ನೆ ಭಾನುವಾರ ಪ್ರವಾಸಿಗರು ಕೂಡ ಬಂದಿದ್ರು. ಆ ಪ್ರವಾಸಿಗರಿಗೆ ಒಂದಷ್ಟು ಕ್ರಮಗಳನ್ನ ಕೂಡ, ಕಟ್ಟುನಿಟ್ಟಿನ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗಿತ್ತು. ಅಲ್ಲಿ ಹೋಗಬಾರ್ದು ಅಂತ ಕೂಡ ಹೇಳಲಾಗಿತ್ತು. ಆದ್ರೂ ಕೂಡ ಪ್ರವಾಸಿಗರು ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಎನ್ನುವಂತಹ ಕಾರಣಕ್ಕಾಗಿ ಪ್ರವಾಸಿಗರು ಬಂದಿದ್ರು. ಬಟ್ ಪ್ರವಾಸಿಗರನ್ನ ಬಿಟ್ಟಂತಹ ಅಲ್ಲಿನ ಆಡಳಿತದ ತಪ್ಪು ಅಂತ ಹೇಳ್ಬೇಕು ಅಥವಾ ಪ್ರವಾಸಿಗರ ತಪ್ಪು ಅಂತ ಹೇಳ್ಬೇಕೋ ಗೊತ್ತಿಲ್ಲ. ಇದ್ದಕ್ಕಿದ್ದಂತೆ ಸೇತುವೆ ಕುಸಿದಿದೆ. ಹಳೆಯ ಸೇತುವೆ ಆಗಿರೋದ್ರಿಂದ ಕುಸಿದಿರುವಂಥದ್ದು. ಇನ್ನ ಹದಿನೈದಕ್ಕೂ ಹೆಚ್ಚು ಪ್ರವಾಸಿಗರಿಗಾಗಿ ಶೋಧ ಕಾರ್ಯವನ್ನ ಕೂಡ ಮುಂದುವರಿಸಲಾಗಿರುವಂಥದ್ದು. ಈ ಘಟನೆಯಲ್ಲಿ ಎನ್ಡಿಆರ್ಎಫ್ ಹಾಗೆ ಅಗ್ನಿಶಾಮಕ ದಳ ಪೊಲೀಸರು ಶೋಧ ಕಾರ್ಯವನ್ನ ಕೂಡ ಮುಂದುವರಿಸಿದ್ದಾರೆ. ಎರಡು ದಿನಗಳಿಂದ ಮಾವಲ್ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇತ್ತು, ಈಗಲೂ ಕೂಡ ಮಳೆಯಾಗ್ತಾ ಇದೆ. ಇನ್ನ ಹಳೆಯ ಕಾಲದ ಸೇತುವೆಯ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಶಿಥಿಲಗೊಂಡಿತ್ತು. ಇನ್ನ ಸೇತುವೆ ಮೇಲೆ ತೆರಳದಂತೆ ನಿರ್ಬಂಧ ಇದ್ರೂ ಕೂಡ ಜನರು ಹುಚ್ಚಾಟವನ್ನ ಮೆರೆದಿರುವಂಥದ್ದು. ಹಳೆ ಸೇತುವೆ ಮೇಲೆ ಹೆಚ್ಚಿನ ಪ್ರವಾಸಿಗರು ನಿಂತಿದ್ರು. ಇದೇ ಈ ಒಂದು ದುರಂತಕ್ಕೆ ಕಾರಣ ಅಂತಾನೆ ಹೇಳ್ಬೋದು. ನಾಪತ್ತೆಯಾದವರಿಗಾಗಿ ಎನ್ಡಿಆರ್ಎಫ್ ಹಾಗೆ ಎಸ್ಡಿಆರ್ಎಫ್ ತಂಡಗಳು ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ನಿರ್ಬಂಧವನ್ನ ಹೇರಲಾಗಿತ್ತು. ಅಂದ್ರೆ ಯಾರು ಕೂಡ ಸೇತುವೆ ಮೇಲೆ ಹೋಗಬೇಡಿ, ಶಿಥಿಲಗೊಂಡಿದೆ, ಯಾವಾಗ ಬೇಕಾದ್ರೂ ಬೀಳಬಹುದು ಎನ್ನುವಂತಹ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಆದ್ರೆ ಆ ಎಚ್ಚರಿಕೆಯನ್ನ ಕೂಡ ಕಡೆಗಣಿಸಿ ಹೋದಂತಹ ಪ್ರವಾಸಿಗರ ಒಂದು ದುರಂತ ಆಗಿರುವಂಥದ್ದು. ಇಲ್ಲಿ ನಾಲ್ವರು ಸಾವನ್ನಪ್ಪಿದ್ದಾರೆ. ಇನ್ನ ಹದಿನೈದಕ್ಕೂ ಹೆಚ್ಚು ಮಂದಿ ಕೊಚ್ಚಿ ಹೋಗಿರಬಹುದು ಎನ್ನುವಂತಹ ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಇನ್ನು ಸ್ಥಳದಲ್ಲಿ ಎನ್ಡಿಆರ್ಎಫ್ ಹಾಗೆ ಎಸ್ಡಿಆರ್ಎಫ್ ತಂಡಗಳು ನಿನ್ನೆ ರಾತ್ರಿಯಿಂದ ಕೂಡ ಮುಖಾಂ ಹೂಡಿದೆ, ಕಾರ್ಯಾಚರಣೆಗೆ ಕೂಡ ಮಾಡ್ತಾ ಇರುವಂಥದ್ದು.